ಎಲ್ಲರಿಗೂ ನಮಸ್ಕಾರ. ನಾನು ಮಂಜುನಾಥ್ ಸರ್ನ ಆ, ನಿರ್ದೇಶಕರಾಗಿ ಆಯ್ಕೆ ಆಗಿದ್ದೇನೆ. ಸೊ ಆ ಈ ಸಲುವಾಗಿ ನಮ್ಮ ಸ್ನೇಹಿತರು ಹೇಳಿದ್ರು ಈ ಥರ ಸೆಲೆಕ್ಟ್ ಆಗಿ ಸ- ಆಯ್ಕೆ ಆಗಿದ್ದಾರೆ ಅಂತ. ಆಮೇಲೆ ಮಾತಾಡ್ಸೋಣ ಅಂತ ಇದ್ವಿ, ಬೆಂಗಳೂರಿಂದ ವಿನಾಕಾರಣ ನಮ್ಗೆ ಬರ್ಲಿಕ್ಕೆ ಆಗ್ಲಿಲ್ಲ. ಸೊ ಹಾಗಾಗಿ ಒಂದ್ ದಿವಸ ಬಂದು ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದ್ವಿ. ಮತ್ತೆ ಈಗ ಬಂದು ಅವ್ರನ್ನ ಮಾತಾಡ್ಸ್ಕೊಂಡು ಭೇಟಿ ಆಗೋಣ ಅಂತ ಬಂದಿದ್ದೀವಿ. ಆ ಕಾರಣಕ್ಕಾಗಿ ಮತ್ತೆ ಒಂದು ಕೆಲಸ ಹೇಳಿದೆ ಅವ್ರಿಗೆ, ಮತ್ತೆ ಫಸ್ಟ್ ಟೈಮ್ ನನಗೆ ಪರಿಚಯ ಇರ್ಲಿಲ್ಲ. ಆ ಕೆಲಸ ನನಗೆ ನಾನ್ ಮರ್ತು ಬಿಟ್ಟೆ. ಮೂರ್ ದಿವಸ ಇದ್ ಮಾಡ್ಬಿಟ್ಟು ಒಂದ್ ಹುಡುಗಿಗೆ ಅಪ್ಪ ಇರ್ಲಿಲ್ಲ, ಒಂದ್ ಹಾಸ್ಟೆಲ್ ಬೇಕು ಅಂತ ಹೇಳ್ಬಿಟ್ಟಿದ್ವಿ. ಮತ್ತೆ ಇನ್ನೊಬ್ಬರಿಗೆ ತಂದೆ ತಾಯಿ ಇದ್ದಾರೆ, ಮತ್ತೆ ಅವ್ರಿಗೂ ಸ್ವಲ್ಪ ಆರ್ಥಿಕವಾಗಿ ಹಿಂದುಳಿದಿದ್ರು. ಆ ಕೆಲಸವನ್ನ ಹೇಳಿದ ತಕ್ಷಣ ಮೂರು ದಿವಸದಲ್ಲಿ ನಾವು ಮರ್ತೋಗ್ಬಿಟ್ಟಿದೀವಿ. ಮತ್ತೆ ಯಾರು ಫೋನ್ ಮಾಡಿದ್ರು ಏನೋ ಗೊತ್ತಿಲ್ಲ, ಅವ್ರಿಗೆ ಇಬ್ಬರಿಗೂ ಹಾಸ್ಟೆಲ್ ಸಿಕ್ತು. ಅದು ಒಂದು ಖುಷಿ ವಿಚಾರ. ಮತ್ತೆ ಅವ್ರಿಗೆ ಮೆಸೇಜ್ ಮಾಡಿದ್ವಿ, ಸರ್ ನೋಡಿರ್ತಾರೆ. ಮತ್ತೆ ಈ ನಿರ್ದೇಶಕರಾಗಿ ಆಯ್ಕೆ ಆಗಿದ್ದಾರೆ, ಮತ್ತೆ ಈಗ ಉಪಾಧ್ಯಕ್ಷರಾಗಿ ಆಯ್ಕೆ ಆಗಿದ್ದಾರೆ.
వాంతి
ಅದಕ್ಕೆ ನಮ್ಗೆ ತುಂಬಾ ಖುಷಿ ಇದೆ. ಮತ್ತೆ ನಮ್ಮ ಸ್ಥಳೀಯ ಮಟ್ಟದಲ್ಲಿ ಒಂದು ಅಗ್ರಿಕಲ್ಚರ್ ಸೆಕ್ಟರ್ ಆಗ್ಲಿ, ಏನೇ ಲೋನ್ ರೈತರಿಗೆ ಒಳ್ಳೆ ಕೆಲಸ ಮಾಡ್ಲಿ, ಈ ತರ ಸಮಾಜಮುಖಿ ಕೆಲಸ ಮಾಡ್ತಾ ಇದ್ದಾರೆ, ನಮ್ಗೆ ತುಂಬಾ ಖುಷಿ ಇದೆ. ಅದೇ ರೀತಿ ಮಾಡ್ಕೊಂಡು ಹೋಗ್ಲಿ ಅಂತ ಆ ದೇವರು ಅವ್ರಿಗೆ ಒಳ್ಳೆ ಆರೋಗ್ಯ ಮತ್ತು ಆಯುಷ್ ಕೊಟ್ಟು ಸದಾ ಕಾಪಾಡ್ಲಿ ಅಂತ ಹೇಳ್ಬಿಟ್ಟು ನಾವು ಒಂದು ಈ ಮನ್ ಎರಡು ಮಾತು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ಲರಿಗೂ ವಂದಿಸುತ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ.
ಬೇಡ, ನೀನು ಹಾಕಪ್ಪ, ನೀನು ಮಂಜು ಹಾಕಪ್ಪ. ಈ ದಾರ ದಾರ ಕೇಳ್ಬೇಡ, ಹಾಕಪ್ಪ. నువ్వు లేదు, నువ్వు వేసుకో, వేసుకో, వేసుకో. ఏ
పర్వాలేదు,
చాలా ಬೇಡ, తీసుకుందిరా సుఖేష్, ఫోటో తీరా.
Sir video
కుమారా.
ಈಗ.
అదే అది
ఫోటో తీరా.
ಹಿಂಗೆ ಹಿಂಗೆ ಬಂದ್ಬಿಡು, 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 రా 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 రా, నేను ಬಂದ್ಬಿಡು.
ఉండు ఉండండి, పక్కలో ఉండు.
ಹಿಂಗೆ వెళ్ళిపోదాడు. ఓకే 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 రా. అయితుంది అబ్బా సుకుమారా.
ఓ అయిపోయింది ఆరాంగా.
ఏమైంది?
ఫోటో అయ్యింది.
అంతా వస్తుందే వచ్చేందా?